ಹಲೋ ನಮಸ್ಕಾರ ಸ್ನೇಹಿತರೆ, ಈಗ ಮಿಷನ್ ರನ್ ಆಗ್ತಾ ಇದೆ. ನೀವು ನೋಡ್ತಾ ಇದ್ದೀರಲ್ಲ ಈ ಡಿಸೈನ್, ಇದು ಲಾಂಗ್ ಡಿಸೈನ್. ಇದು ಮದುವೆ ಈ ಥರ ಸಮಾರಂಭಗಳಲ್ಲಿ ಜಾಸ್ತಿ ಇದನ್ನು ಹಾಕಿಸ್ಕೊಳ್ತಾರೆ. ಈ ಡಿಸೈನ್ನಲ್ಲಿ ಲೈನ್ಸ್ ಬಂದು ಕೆಳಗಡೆ ಬಾರ್ಡರ್ ಬರುತ್ತೆ ಮತ್ತು ಝರಿ ವರ್ಕನ್ನು ಹಾಕಲಾಗಿದೆ. ನಮ್ಮ ಜಿಮ್ಮಿ ನೋಡಿ ಮಹಡಿ ಮೇಲೆ ವಾಕ್ ಮಾಡ್ತಾ ಇದೆ. ಬೆಳಿಗ್ಗೆ ಬೆಳಗಿನ ಸಮಯದಲ್ಲಿ ನಾನು ಮಹಡಿ ಮೇಲೆ ಹೋದಾಗ ನಮ್ಮ ಜಿಮ್ಮಿ ನೋಡಿ ಹೇಗೆಲ್ಲ ವಾಕ್ ಮಾಡ್ತಾಯಿತ್ತು. ಇದು ಸೂರ್ಯೋದಯ, ಹಾಗೆ ನಾನು ಸೂರ್ಯೋದಯದ ಮತ್ತು ಇದು ನಮ್ಮ ತೆಂಗಿನ ಗಿಡ. ಈ ತೆಂಗಿನ ಗಿಡದ ಒಂದೆರಡು ಕ್ಲಿಪ್ಪಿಂಗನ್ನು ನಾನು ತಗೊಂಡೆ. ನೋಡಿ ಪಕ್ಷಿಗಳು ಹೇಗೆ ಬೆಳಗ್ಗೆ ಬೆಳಗ್ಗೆ ಚಿಲಿಪಿಲಿಗುಡ್ತಾ ಇದೆ. ಇದು ನಮ್ಮ ಮನೆಯ ಮುಂದೆ ಇರುವ ಟವರ್. ಇದು ತುಂಬ ಪಕ್ಷಿಗಳು ಬರುತ್ತೆ. ನಾನು ಮೇಲೆ ಹೋದರೆ ನಮ್ಮ ಜಿಮ್ಮಿನೂ ಸಹ ಮೇಲೆ ಬಂದುಬಿಡುತ್ತೆ. ಇದು ನಮ್ಮ ಮನೆಯಲ್ಲಿ ಸುತ್ತಲಿರುವ ಮನೆಗಳು. ಇದು ನಮ್ಮ ಆರ್ಗ್ಯಾನಿಕ್ ತೋಟ ಇದು. ಇದಕ್ಕೆ ನಾವು ಯಾವುದೇ ಕೆಮಿಕಲ್ಸನ್ನು ಬಳಸದೆ ಈ ತೋಟವನ್ನು ಮಾಡಿದ್ದೇವೆ. ಈ ಸಪೋಟ ಹಣ್ಣುಗಳು ತುಂಬಾ ಸ್ವೀಟಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಹೊರಗಡೆ ದುಡ್ಡು ಕೊಟ್ಟು ತಂದರೂ ಸಹ ಈ ಮನೆಯಲ್ಲಿ ಬೆಳೆದಿರುವಂಥ ಹಣ್ಣನ್ನು ತಿಂದರೆ ಸಿಗುವಷ್ಟು ಆನಂದ ಎಲ್ಲೂ ಇಲ್ಲ. ಎಲ್ಲರೂ ತಮ್ಮ ಇರುವಷ್ಟೇ ಜಾಗದಲ್ಲಿ ಚಿಕ್ಕ ಪುಟ್ಟ ಗಿಡಗಳನ್ನು ಹಾಕಿ ಹಸಿರನ್ನು ನಾವು ಬೆಳೆಸಬೇಕು. ಜಾಗ ಇರಲಿದ್ದರೂ ಸಹ ಪಾಟಲ್ಲಿ ಸಹ ನಾವು ಗಿಡಗಳನ್ನು ಬೆಳೆಸ್ಬೋದು. ಟೆರೆಸ್ ಮೇಲೆ ಸಹ ಈಗೆಲ್ಲ ನೋಡ್ತಾ ಇದ್ದೀರಲ್ವ, ಟೆರೆಸ್ ಗಾರ್ಡನ್ ತುಂಬ ಫೇಮಸ್ ಆಗಿದೆ. ಕೆಳಗಡೆ ಜಾಗ ಇಲ್ಲ ಅಂದರೆ ಮೇಲ್ಗಡೆ ಸಹ ಟೆರೆಸ್ ಗಾರ್ಡನ್ ಥರ ಬಳಸ್ ಬೆಳೆಸ್ಬೋದು ಗಿಡಗಳನ್ನು. ಮನಸ್ಸಿದ್ದರೆ ಮಾರ್ಗ, ಮನಸ್ಸಿದ್ದರೆ ನಾವು ಏನಾದರೂ ಮಾಡ್ಬೋದು. ನಮ್ಮದು ಕೆಳಗಡೆ ಜಾಗ ಇತ್ತಲ್ವ, ನಾವು ಕೆಳಗಡೆನೇ ಹಾಕಿದ್ದೇವೆ. ಇಲ್ಲದ ಜಾಗ ಇಲ್ಲದವರು ಪಾಟ್ಗಳಲ್ಲಿ, ಮನೆ ಮುಂಭಾಗದಲ್ಲಿ, ಮನೆ ಮೇಲ್ಗಡೆ ಇಟ್ಕೋಬೋದು. ಈ ಸೀರೆ ಬಂದು ಒಂಥರ ಗೋಲ್ಡು ಸಹ ಅಲ್ಲ, ಮೆಹಂದಿ ಕಲರ್ನಲ್ಲ, ಒಂಥರ ನಡುವೆ ಇರುವಂಥ ಕಲರ್ ಇದು. ಇದಕ್ಕೆ ನಾನು ಅವರು ಸಿಂಪಲ್ ಡಿಸೈನ್ ಹಾಕಿ ಅಂತ ಹೇಳಿದರು ನಮ್ಮ ಟೈಲರು, ಅದಕ್ಕೆ ನಾನು ಸಿಂಪಲ್ ಡಿಸೈನನ್ನು ಹಾಕಿದ್ದೇನೆ. ಇಲ್ಲಿ ನೋಡಿ ರನ್ ಆಗ್ತಾಯಿದೆ ಮಷೀನು. ಇದು ಫ್ಲವರ್ ಅಷ್ಟೇ ಹಾಕಿ ಬುಟ್ಟೀಸು ಅವ್ರಿಗೆ ಸ್ಲೀವ್ಸ್ಗೆ ಬಾರ್ಡರ್ ಬೇಕಿರಲಿಲ್ಲ, ಅದಕ್ಕೆ ಬರೀ ಬುಟ್ಟೀಸ್ ಹಾಕಿ ಅಂತ ಹೇಳಿದರು. ಅದಕ್ಕೆ ನಾನು ಸ್ವಲ್ಪ ಬಿಗ್ ಬುಟ್ಟೀಸನ್ನು ಇಟ್ಟಿದ್ದೇನೆ, ನೋಡ್ತಾ ಇರ್ಬೋದು. ನಾನು ಬಿಗ್ ಬಿಸ್ ಬುಟ್ಟೀಸ್ ಇಡೋಣ ಅಂತಂದರೆ ಅವರು ಬೇಡ ಅಂತ ಹೇಳಿದರು. ಅದಕ್ಕೆ ನಾನು ಚಿಕ್ಕ ಚಿಕ್ಕ ಬುಟ್ಟಿಗಳನ್ನು ಇಟ್ಟಿದ್ದೇನೆ. ಮಿಷಿನ್ನು ರನ್ ಆಗ್ತಾನೇ ಇದೆ. ಈಗ ಝರಿ ವರ್ಕ್ ಮಾಡ್ತಾ ಇದೆ ಮಷಿನ್ನಲ್ಲಿ. ಈ ಜರಿ ವರ್ಕ್ ನಾವು ಫ್ಲವರ್ಗೆ ಔಟ್ಲೈನ್ ಆಗಿ ಕೊಡೋದ್ರಿಂದ ತುಂಬಾ ಲುಕ್ ಇರುತ್ತೆ. ಈಗ ಝರಿ ವರ್ಕಲ್ಲಿ ಸಿಲ್ವರ್ ಝರಿ ಮತ್ತು ಕಾಪರ್ ಜರಿ ಫೇಮಸ್ ಆಗಿವೆ. ಈಗ ಆ ಆಗಿನ ಥರ ಬರ್ತಾವಲ್ವ, ಗೋಲ್ಡ್ ಜರಿ ಬರಲ್ಲ. ಇದು ನೋಡಿ ನೆಲ್ಲಿಕಾಯಿ ಗಿಡ, ಚಿಕ್ಕ ಕಿರುನೆಲ್ಲಿ ಇನ್ನೂ ಕಾಯಿ ಹಿಡಿತಾ ಇವೆ. ಇನ್ಮೇಲೆ ಗಿಡದ ತುಂಬ ಕಾಯಿಗಳು ಸ್ಟಾರ್ಟ್ ಆಗುತ್ತೆ. ಈಗ ಅಲ್ಲೊಂದು ಇಲ್ಲೊಂದು ಚಿಕ್ಕ ಪುಟ್ಟದಾಗಿ ಒಂದೊಂದೊಂದೊಂದು ಮುತ್ತಿನ ಥರ ಕಾಣ್ತಾ ಇದೆ. ನಾನು ಮುಂದಿನ ವಿಡಿಯೋಗಳಲ್ಲಿ ನೆಲ್ಲಿಕಾಯಿ ಎಷ್ಟು ಬಿಡುತ್ತೆ ನಮ್ಮ ತೋಟದಲ್ಲಿ, ನಮ್ಮ ಗಿಡದಲ್ಲಿ ಅಂತ ನೋಡೋಣ. ಹಾಗೆ ನಾನು ನೆಲ್ಲಿಕಾಯಿ ಗಿಡನ ವಿಡಿಯೋ ಮಾಡ್ತಾ ಇದ್ದೇನೆ. ಇದು ಜನವರಿಯಲ್ಲಿ ತುಂಬ ಕಾಯಿಗಳನ್ನು ಬಿಡುತ್ತೆ. ಈ ಕಾಯಿಗಳಿಂದ ಚಟ್ನಿಯು ಮಾಡ್ಬೋದು, ಜ್ಯೂಸ್ ಸಹ
ಇದು ನಾನು ಎಂಬ್ರಾಯ್ಡ್ರಿ ಹಾಕುವಾಗ ಮಿಸ್ಟೇಕ್ ಆಗಿತ್ತು ಫ್ರೆಂಡ್ಸ್. ಇದನ್ನು ಬಿಚ್ಚಬೇಕು ಅಂತ ನಾನು ಈಗ ಟ್ರೈ ಮಾಡ್ತಿದ್ದೇನೆ. ಇದನ್ನು ಬಿಚ್ಚುವ ಒಂದು ಈಸಿ ಮೆಥಡನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ಇದು ಎಂಬ್ರಾಯ್ಡ್ರಿ ಮೆಷಿನ್ ವರ್ಕ್ ಮಾಡೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ಥರ ನನಗೆ ಥ್ರೆಡ್ಡಲ್ಲಿ ಮಿಸ್ಟೇಕ್ ಬಂದಿರೋದ್ರಿಂದ ಇದನ್ನು ನಾನು ತೆಗೆದಬೇಕಾಯ್ತು ಈ ಬಟ್ಟೆನ. ಅದಕ್ಕೆ ನಾನು ಇದು ತೆಗೆದ್ಮೇಲೆ ಇದು ಫ್ರೇಮ್ಗೆ ಇಟ್ಟರೆ ಮತ್ತೆ ಅಷ್ಟು ವರ್ಕ್ ನೀಟಾಗಿ ಬರಲ್ಲ ಅಂತೇಳಿ ನಾನು ಈ ಥ್ರೆಡನ್ನು ರಿಮೂವ್ ಮಾಡ್ತಾ ಇದ್ದೇನೆ. ಇದನ್ನು ಬಿಚ್ಚಬೇಕಾದ್ರೆ ಒಂದು ಸುಲಭ ವಿಧಾನ ಏನಂದರೆ, ಈ ಥರ ನಾವು ಥ್ರೆಡನ್ನು ನಡುವೆ ಕಟ್ ಮಾಡ್ಕೊಳ್ಬೇಕು ಅಂತ. ನಂತರ ಈ ಥರ ಇರುತ್ತಲ್ವ, ಇದನ್ನು ಸ್ವಲ್ಪ ತುಂಬ ಕಷ್ಟ ಇದು ಐಡಿಯಾ ಇಲ್ಲಿ ಮಾಡೋಕ್ಕೆ ಹೋದರೆ. ಈ ಥರ ನಾನು ಸ್ವಲ್ಪ ನಡುವೆ ಎಂಬ್ರಾಯ್ಡ್ರಿ ಕಟ್ ಮಾಡಿಕೊಂಡು ಇದರೊಳಗೆ ಒಂದು ವೈಟ್ ಥ್ರೆಡ್ ಬಂದಿರ್ತಲ್ಲ, ಇದನ್ನು ಈ ಥರ ನಾವು ರಿಮೂವ್ ಮಾಡಿಬಿಟ್ರೆ ಇದು ನೋಡಿ ಈ ಥರ ಓಪನ್ ಆಗುತ್ತೆ. ನೋಡಿ ಈ ಥರ ಬಿಚ್ಚಬೇಕಂದ್ರೆ ನೋಡಿ, ಇದು ತುಂಬ ಬೇಗನೆ ನಾವು ಈ ಥರ ಸ್ಟಿಚಸನ್ನು ರಿಮೂವ್ ಮಾಡ್ಬೋದು. ಈ ಥರ ಹೋಗಬೇಕು. ಈ ಥರ ನಾವು ಥ್ರೆಡ್ಸನ್ನು ಸ್ವಲ್ಪ ರಿಮೂವ್ ಮಾಡಿ ಒಳಗೆ ಒಳಗಿರುವಂಥ ವೈಟ್ ದಾರನ ಎಳೆದು ಬಿಡಬೇಕು ಫ್ರೆಂಡ್ಸ್. ಇಲ್ಲಿ ಕಾಣುತ್ತಲ್ವ ನೋಡಿ, ನೋಡಿ.
ಇಲ್ಲಿಂದ ಇಷ್ಟು ದಾರ ನಾವು ಈಸಿಯಾಗಿ ರಿಮೂವ್ ಮಾಡ್ಬೋದು.
ನೋಡಿ ನಮ್ಮ ಜಿಮ್ಮಿ ಹೇಗಿದೆ, ಮೇಲಿಂದ ನೋಡ್ತಾ ಇದೆ ಕೆಳಗಡೆ ಬರೋಕ್ಕೆ. ಓಡಿ ಬಂದು ಯಾರೋ ಹೊರಗಡೆ ಬಂದಿದ್ದಾರಂತ ನೋಡೋಕ್ಕೆ ಹೋಯಿತು ನಮ್ಮ ಜಿಮ್ಮಿ. ಇದು ನಮ್ಮ ಚಿಕ್ಕ ಕೈತೋಟ. ಇದು ನೋಡಿ ಈ ಥರ ಸನ್ಫ್ಲವರ್ ಥರನೇ, ಚಿಕ್ಕ ಸನ್ಫ್ಲವರ್ ಥರನೇ ಕಾಣುತ್ತೆ. ಇದು ನಿತ್ಯ ಪುಷ್ಪ ಹೂವು. ಇದು ಶೋ ಗಿಡ. ಇದು ಹೂ ಗಿಡ, ನೀಲಿ ಕಲರ್ ಹೂ ಬಿಡುತ್ತೆ. ಇದು ಮಾವಿನ ಗಿಡ. ಇದು ವಿಟಮಿನ್ ಪ್ಲ್ಯಾಂಟ್ ಅಂತ. ಇದನ್ನು ನಾನು ಬೆಂಗಳೂರಲ್ಲಿ ತಂದಿದ್ದೆ ಫ್ರೆಂಡ್ಸ್, ಲಾಲ್ಬಾಗ್ನಲ್ಲಿ. ಈ ವಿಟಮಿನ್ ಸೊಪ್ಪಿಗೆ ಚಕ್ರಮುನಿ ಸೊಪ್ಪು ಅಂತ ಆ ಕಡೆ ಹೇಳ್ತಾರೆ. ಇದರಲ್ಲಿ ಔಷಧಿಗಳ ಆಗರ, ಮಲ್ಟಿ ವಿಟಮಿನ್, ಎಲ್ಲ ಥರ ವಿಟಮಿನ್ಗಳಿದೆ. ಕಬ್ಬಿಣಾಂಶ ಇದೆ, ವಿಟಮಿನ್ ಸತು ಇದೆ, ಜಿಂಕ್ ಇದೆ. ಇದು ಎಲ್ಲರಿಗೂ ಸಹ ಒಂದು ಉಪಯುಕ್ತವಾದ ಸೊಪ್ಪು. ಇದನ್ನು ಆಹಾರದಲ್ಲಿ ಯಾವುದೇ ವಿಧದಲ್ಲಿ ಸಹ ನೀವು ಅದನ್ನು ಚಟ್ನಿ ರೂಪದಲ್ಲಿ ಬಳಸ್ಬೋದು, ಕರಿಬೇವಿನ ಥರನೇ ನಾವು ಒಗ್ಗರಣೆಗೆ ಬಳಸ್ಬೋದು. ತುಂಬ ಔಷಧಿ ಸಸ್ಯಗಳನ್ನು, ಔಷಧೀಯ ಗುಣಗಳನ್ನು ಈ ಪ್ಲ್ಯಾಂಟ್ ಹೊಂದಿದೆ. ಇದು ಪ್ರತಿಯೊಬ್ಬರ ಮನೆಯಲ್ಲಿ ಸಹ ಇದ್ದರೆ ತುಂಬ ಒಳ್ಳೆಯದು. ನೋಡಿ ನಮ್ಮ ಜಿಮ್ಮಿ ಹೇಗೆ ವಾಕ್ ಮಾಡ್ತಾ ಇದೆ ಅಂತ. ಅದು ಏನಂದರೆ ಮೊದಲು ವಾಸನೆಯಿಂದನೇ ಮನುಷ್ಯರನ್ನು ಗುರುತಿಸುತ್ತೆ, ಪ್ರತಿಯೊಂದಕ್ಕೂ ಸಹ ವಾಸನೆನ ಕಂಡುಹಿಡಿಯುತ್ತೆ. ಇದು ಗಾಳಿಗೆ ನೋಡಿ ನಮ್ಮ ಹಳದಿ ಹೂಗಳು ಹೇಗೆ ಡಾನ್ಸ್ ಮಾಡ್ತಾ ಇದ್ದಾವೆ. ಇದನ್ನು ಫ್ರೇಮನ್ನು ನಾನು ಫಿಟ್ ಮಾಡಿದ್ದೆ. ಇದು ನಮ್ಮ ಫ್ರೆಂಡ್ ಸುವರ್ಣರವರು ಶಾರ್ಟ್ ವಿಡಿಯೋಗೆ ನಾನು ಚಿಕ್ಕ ನಿಮ್ಮ ಮನೆಯಲ್ಲಿರುವ ಈ ಗಾರ್ಡನ್ ವಿಡಿಯೋ ಹಾಕಿ ಅಂತ ಹೇಳಿದ್ದೆ, ಅವರು ಹಾಕಿದರು. ಇದು ಶಾರ್ಟ್ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಅವರು ತುಂಬ ಚೆನ್ನಾಗಿ ತಮ್ಮ ಪುಟ್ಟ ಕೈ ತೋಟವನ್ನು ಮೇಂಟೈನ್ ಮಾಡ್ತಾರೆ. ತುಂಬ ಚೆನ್ನಾಗಿ ಗ್ರೀನ್ ಆಗಿವೆ. ಅವ್ರ ಗಿಡಗಳನ್ನು ನೋಡೋಕ್ಕೆ ನನಗೆ ತುಂಬ ಖುಷಿ ಅನಿಸುತ್ತೆ. ನೋಡಿ ಹೇಗೆ ಬೆಳೆಸಿದ್ದಾರೆ ಅಂದರೆ ತುಂಬ ಒಂಥರ ಎನರ್ಜೆಟಿಕ್ ಆಗಿವೆ ಪ್ಲ್ಯಾಂಟ್ಸ್ಗಳು. ಇದು ಟಾರ್ಟಲ್ ವೈನ್ ಅಂತ, ಅದು ತುಂಬಾ ಚೆನ್ನಾಗಿದೆ. ಇವು ಸಹ ಅವರು ಔಷಧಿ ಗಿಡಗಳನ್ನು ಸಹ ಬೆಳೆಸಿದ್ದಾರೆ, ಎಲೆ ಬಳ್ಳಿ ಬೆಳೆಸಿದ್ದಾರೆ. ಈ ಥರ ಕಣಗಿಲೆ ಹೂವು ಇದೆ. ನಿಜವಾಗಿ ಅವ್ರ ತೋಟ ನೋಡಬೇಕಂದ್ರೆ ಆನಂದ. ಮುಂದಿನ ವಿಡಿಯೋದಲ್ಲಿ ಅವರ ತೋಟದ ವಿಡಿಯೋವನ್ನು ನಾನು ಹಾಕ್ತೇನೆ. ಇದು ಶಾರ್ಟ್ಸ್ಗೆ ಅಂತ ಕೇಳಿದ ವಿಡಿಯೋ. ನೋಡಿ ಎಷ್ಟು ಚೆನ್ನಾಗಿ ಬಂದಿವೆ ಗಿಡಗಳು, ತುಂಬ ಗ್ರೀನ್ ಆಗಿವೆ. ಪುಟ್ಟ, ಅದೇನು ದೊಡ್ಡ ಜಾಗ ಇಲ್ಲ ಅವ್ರ ಮನೆ ಕಡೆ, ಪುಟ್ಟದ್ರಲ್ಲೇ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ತಾವು ಸಸ್ಯಗಳನ್ನು ಬೆಳೆಸಿ ಸಸಿಗಳಿದ್ರೆ ಅವರು ಬೇರೆಯವ್ರಿಗೆ ಕೊಟ್ಟು ಸಹ ಶೇರ್ ಮಾಡ್ತಾರೆ. ಬೇರೆಯವರು ತಮ್ಮ ಫ್ರೆಂಡ್ಸಿಂದನೂ ಸಹ ಚೆನ್ನಾಗಿದ್ದ ಗಿಡಗಳನ್ನು ಸಹ ತಂದು ಹಾಕಿದ್ದಾರೆ. ಮತ್ತು ಹೊರಗಡೆ ಸಹ ಇರುವ ಗಿಡಗಳನ್ನು ಸಹ ತಂದು ಹಾಕಿದ್ದಾರೆ. ಹೂವಿನ ಗಿಡಗಳಿದ್ದಾವೆಲ್ಲ, ದಾಸವಾಳ ಇದೆ, ಮತ್ತು ಎಲೆ ಬಳ್ಳಿ ಇದೆ. ಅವ್ರ ಮನೆಯಲ್ಲಿ ಆವತ್ತು ಒಂದು ಫೋಟೋದಲ್ಲಿ ಹಾಕಿದರು, ಹಾಗಲಕಾಯಿಗಳು ತುಂಬ ಚೆನ್ನಾಗಿ ಬಿಟ್ಟಿದ್ವು ಅವ್ರ ಬಳ್ಳಿಯಲ್ಲಿ. ಅವರು ತಾವು ಸ್ವಲ್ಪ ತಗೊಂಡು ಪಕ್ಕದ ಮನೆಯವ್ರಿಗೂ ಕೊಟ್ಟು, ನಿಜವಾಗಿ ಒಂಥರ ಸಂಭ್ರಮದ ವಾತಾವರಣ. ಮನೆ ಮುಂದೆ ಸಸ್ಯಗಳ ಬಳ್ಳಿಗಳನ್ನು ಹಾಕಿ ಆನಂದ ಪಡೋದು, ನಾವು ಅವನ್ನ ಬಳಸೋದು, ಇನ್ನು ಸ್ವಲ್ಪ ಪಕ್ಕದ ಮನೆಯವ್ರಿಗೆ ಹಂಚಿ ತಿನ್ನೋದ್ರಿಂದ ಏನೋ ಒಂಥರ ಖುಷಿ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿವೆ. ಇದು ಶೋ ಪ್ಲ್ಯಾಂಟ್. ನಿಜವಾಗಿ ಒಂದು ಫ್ಲವರ್ ಅರಳಿದೆಯೇನೋ ಅನ್ನೋ ಥರನೇ ಕಾಣ್ತಾ ಇದೆ. ತುಂಬ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಅವ್ರ ಮನೆ ಹತ್ರ ತುಳಸಿ ಇದೆ, ಎಲೆ ಬಳ್ಳಿ ಇದೆ. ಮನೆ ಮುಂಭಾಗದಲ್ಲಿ ಹಾಕಿದ್ದಾರೆ, ಪಾಟ್ಗಳಲ್ಲಿ ಹಾಕಿದ್ದಾರೆ, ಮತ್ತು ಟೆರೇಸಲ್ಲಿ ಸಹ ಅವ್ರು ಹಾಕಿದ್ದಾರೆ. ಇದು ದಾಸವಾಳ ಮೊಗ್ಗು ಆಗಿದೆ. ನಿಜವಾಗಿ ಅವ್ರ ಗಾರ್ಡನ್ ನೋಡೋದೇ ಒಂದು ಸಂಭ್ರಮ. ನೋಡಿ ಅವ್ರ ಮನೆ ಹತ್ರ ಔಷಧೀಯ ಪ್ಲಾಂಟ್ಗಳಿವು, ಎಲೆ ಬಳ್ಳಿ ಇದೆ, ಮತ್ತು ಬ್ರಾಹ್ಮಿ ಕಮಲ ಅರಳುತ್ತಲ್ವ ಆ ಗಿಡನೂ ಇದೆ. ಇದು ಟರ್ಟಲ್ ವೈನ್ ವೈಟ್ ಕಲರ್ ಅನಿಸುತ್ತೆ. ನೋಡಿ ಶೋ ಗಿಡಗಳು ಎಷ್ಟು ಚೆನ್ನಾಗಿ ಬಂದಿವೆ, ತುಂಬ ಕಲರ್ಫುಲ್ ಆಗಿವೆ, ನೋಡೋಕ್ಕೇ ಆನಂದ ಅನಿಸುತ್ತೆ. ಬೆಳಗಿನ ವೈಬ್ಸ್ ಅಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಮಗೆ ಮನಸ್ಸಿಗೆ ಬೇಜಾರಾದ ಗಿಡಗಳ ಪಕ್ಕ ಕುಂತು ನಾವು ನಮ್ಮ ಮಾತನ್ನು ಆಡ್ಬೋದು. ಅವು ಮಕ್ಕಳ ಥರನೇ ನಾವು ಹೇಗೆ ನೋಡ್ಕೊತೀವೋ ಅವು ನಮ್ಗೆ ಅದೇ ಥರ ಸಪೋರ್ಟ್ ಮಾಡ್ತವೆ. ಭಾವನೆಗಳನ್ನು ಹಂಚ್ಕೊಳ್ಬೋದು. ಜಪಾನ್ನಲ್ಲಿ ಸಸ್ಯಗಳ ಮುಂದೆ ತಮ್ಮ ಭಾವನೆಗಳು ಹಂಚ್ಕೊಳ್ಳೋದು ಒಂದು ಥೆರಪಿಯಾಗಿ ಚಾಲ್ತಿಯಲ್ಲಿದೆ. ಸಸ್ಯಗಳು ಸಹ ನಮಗೆ ನಮ್ಮ ಭಾವನೆಗಳನ್ನು ನಾವು ಕೇಳಿಸಿಕೊಳ್ಳುತ್ತೇವೆ. ಇದು ಸೇವಂತಿಗೆ ಅನಿಸುತ್ತೆ. ಮನೆ ಮುಂಭಾಗದಲ್ಲಿ ಹಾಕಿದ್ದಾರೆ ಸೇವಂತಿಗೆ ಗಿಡಗಳನ್ನು. ಅವು ಅವುಗಳ ಕೊಲ್ಲೆಗಳನ್ನು ಸಹ ತಂದು ಸಹ ನಾವು ನಾಟಿ ಮಾಡ್ಕೋಬೋದು. ಮಳೆಗಾಲದಲ್ಲಿ ಸಸಿಗಳು ತುಂಬ ಚೆನ್ನಾಗಿ ಬೇಗ ಗ್ರೋ ಆಗ್ತವೆ. ಅದಕ್ಕೆ ನಾವು ಮಳೆಗಾಲದಲ್ಲಿ ಸಸಿಗಳನ್ನು ಮಾಡ್ಕೊಳ್ಳೋದು ಉತ್ತಮ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thank you all.